ನಮಸ್ಕಾರ ವೀಕ್ಷಕರೇ, ನಾನು Dr Vidyasagar Panchal, Sanatana Ayurveda ಚಿಕಿತ್ಸಾಲಯ, Humnabad, ಬೀದರ್ ಜಿಲ್ಲೆ. ಇವತ್ತು ನಾವು ರುಮಟಾಯ್ಡ್ arthritis ಬಗ್ಗೆ ಒಂದೆರಡು ಮಾತಾಡೋಣ. ರುಮಟಾಯ್ಡ್ arthritis ಇವತ್ತು ಈಗ ಜನಸಾಮಾನ್ಯರಲ್ಲಿ ತುಂಬ ನೋಡೋಕ್ಕೆ ಸಿಗ್ತಾ ಇರುವಂತಹ ಒಂದು ವ್ಯಾಧಿ. ಸಣ್ಣ ಹುಡುಗರ, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವ್ರ ತನಕ ಯಾರು ಬೇಕಾದವರಲ್ಲಿ ಈ ವ್ಯಾಧಿ ಕಾಣಿಸ್ಕೋಬಹುದು. ಇದರ ಮುಖ್ಯವಾದಂಥ ಲಕ್ಷಣಗಳು ಏನಪ್ಪ ಅಂದರೆ, ಎಲ್ಲ ಜಾಯಿಂಟ್ಗಳಲ್ಲಿ ಪೇನ್ ಶುರು ಆಗುತ್ತೆ. ಅದರಲ್ಲೂ ಸ್ಪೆಷಲಿ ಮೇಜರ್ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಮೊಳಕಾಲು, ಮೊಳಕೈ, ಭುಜ, ವ್ರಿಸ್ಟ್ ಜಾಯಿಂಟು, ಆಮೇಲೆ ಸಣ್ಣ ಸಣ್ಣ ಜಾಯಿಂಟ್ಸ್, ಕೈಗಳಲ್ಲಿರುವಂಥ ಜಾಯಿಂಟ್ಸ್ಗಳಲ್ಲಿ ಈ ನೋವು ಕಾಣಿಸ್ಕೊಳ್ಳೋಕ್ಕೆ ಶುರುವಾಗುತ್ತೆ. ಸ್ಪೆಷಲಿ ಈ ನೋವು ಏನಿದೆ ಇದು ಬೆಳಗ್ಗೆ ಹೊತ್ತು ಜಾಸ್ತಿ ಇರುತ್ತೆ. ಆಮೇಲೆ ಈ ಮೋಡಗಳು ಬಂದಾಗ, ಕ್ಲೌಡ್ಸ್ ಇದ್ದಾಗ ಅಥವಾ ತಂಪಾದ ವಾತಾವರಣ ಇದ್ದಾಗ ಈ ಲಕ್ಷಣಗಳು ಇನ್ನೂ ಜಾಸ್ತಿ ಆಗುತ್ತೆ. ಇದರ ಜೊತೆಗೆ ಹಸಿವು ಆಗದೆ ಇರುವಂತಹದ್ದು, ತಿಂದಿರುವಂಥ ಅನ್ನ ಜೀರ್ಣ ಆಗದೆ ಇರುವಂತಹದ್ದು, ಆಮೇಲೆ ಆಲಸ್ಯ, ಶರೀರದಲ್ಲಿ ಯಾವುದೇ ಥರ ಕೆಲಸಗಳು ಮಾಡೋಕ್ಕೆ ಮನಸ್ಸಾಗದೇ ಇರುವಂತಹದ್ದು, ಅದಾದ ನಂತರ ಹೆವಿನೆಸ್ಸು, ಅಂಗಮರ್ದ ಅಂತ ಹೇಳ್ತೀವಿ, ಅಂದರೆ ಮೈ ಕೈಯಲ್ಲಿರುವಂತಹ ನೋವು, ಈ ಥರ ಬೇರೆ ಬೇರೆ ಲಕ್ಷಣಗಳು ಕಾಣಿಸೋಕ್ಕೆ ಶುರು ಆಗ್ತವೆ. ಹಸಿವಾಗದೇ ಇರುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಲಕ್ಷಣ ಇದರಲ್ಲಿ. ಆಮೇಲೆ ಇದರ ಟ್ರೀಟ್ಮೆಂಟ್ ಏನು? ಭಾಳಷ್ಟು ಜನ ಪೇನ್ ಕಿಲ್ಲರ್ಗಳನ್ನು ಕೊಡ್ತಾರೆ. ಇದರ ಸ್ಪೆಷಲಿಸ್ಟ್ಗಳಂತಿರ್ತಾರೆ, ರುಮಟಾಲಜಿಸ್ಟ್ ಅಂತ ಕರಿತೀವಿ, ಅವ್ರ ಹತ್ರನೂ ಚಿಕಿತ್ಸೆ ಇರ್ತದೆ. ಸೊ ಹೀಗೆ ಬೇರೆ ಬೇರೆ ಥರದ ಟ್ರೀಟ್ಮೆಂಟ್ಗಳನ್ನು ಮಾಡ್ತಾರೆ. ಇದೆಲ್ಲ ಆದರೂ ಸಹ ಈ ವ್ಯಾಧಿ ಏನಿದೆ ಕಂಟ್ರೋಲಿಗೆ ಬರೋದು ತುಂಬ ಕಷ್ಟ. ಹಾಗಾದರೆ ಇದನ್ನು ನಾವು ಆಯುರ್ವೇದದಲ್ಲಿ ಏನಾದರೂ ಮಾಡ್ಬೋದಾ, ಆಯುರ್ವೇದದಲ್ಲಿ ಇದಕ್ಕೆ ಚಿಕಿತ್ಸೆ ಇದೆಯಾ ಅಂತ ಪ್ರಶ್ನೆ ಬರುತ್ತೆ. ಖಂಡಿತವಾಗಿಯೂ ಆಯುರ್ವೇದದಲ್ಲಿ ಇದಕ್ಕೆ ಉತ್ತಮವಾದಂತಹ ಒಂದು ಪರಿಣಾಮ ಬೀರುವಂತಹ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಆಯುರ್ವೇದದಲ್ಲಿದೆ. ಆಯುರ್ವೇದದ ಒಂದು ಮೂಲ ಸಿದ್ಧಾಂತಗಳ ಪ್ರಕಾರ ಈ ವ್ಯಾಧಿಯನ್ನು ಚಿಕಿತ್ಸೆ ಮೊದಲಿಂದನೇ ಮಾಡೋಕ್ಕೆ ಶುರು ಮಾಡಿದರೆ ತುಂಬ ಉತ್ತಮವಾದಂತಹ ಪರಿಣಾಮಕಾರಿಯಾದಂತಹ ರಿಸಲ್ಟ್ಗಳು ನೋಡೋಕ್ಕೆ ಸಿಗ್ತದೆ. ಸೊ ಇದನ್ನು ಆಯುರ್ವೇದದಲ್ಲಿ ನಾವು ಆಮವಾತ ಮತ್ತು ವಾತರಕ್ತ ಈ ಸ್ಪೆಕ್ಟ್ರಮಲ್ಲಿ ಇದನ್ನು ಟ್ರೀಟ್ಮೆಂಟನ್ನು ಮಾಡ್ತಾರೆ. ಸೊ ಈ ವ್ಯಾಧಿಯಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ದೀಪನ ಪಾಚನ ಔಷಧಿಗಳೊಂದಿಗೆ ಬೇರೆ ಬೇರೆ ಥರದ ಟ್ರೀಟ್ಮೆಂಟ್ಗಳನ್ನು ಮಾಡ್ತೀವಿ. panchakarma ಚಿಕಿತ್ಸೆ ಇದರಲ್ಲಿ ತುಂಬ ಪರಿಣಾಮ ಬೀರುವಂತಹ ಒಂದು ಟ್ರೀಟ್ಮೆಂಟು. ಪಂಚಕರ್ಮದಲ್ಲಿ ನಾವು ವಾಲುಕಾ ಸ್ವೇದ, ಅದಾದ ನಂತರ ಬಸ್ತಿಗಳ ಉಪಯೋಗ, ಆಮೇಲೆ ಸ್ನೇಹನ ಸ್ವೇದನ ಆಗಿರುವಂಥದ್ದು, ಸ್ವೇದನಗಳು, ಬಹಳಷ್ಟು ಥರದ ಸ್ವೇದನಗಳು, ಆಮೇಲೆ ಬಸ್ತಿ ಚಿಕಿತ್ಸೆ, ಈ ಥರ ಈ ಟ್ರೀಟ್ಮೆಂಟ್ ಹೋಗುತ್ತೆ. ಈ ಟ್ರೀಟ್ಮೆಂಟ್ ಶುರುವಾದ ನಂತರ ಕೆಲವೇ ಕೆಲವು ದಿನಗಳಲ್ಲಿ ತುಂಬ ಪರಿಣಾಮಕಾರಿಯಾದಂತಹ ಒಂದು ರಿಸಲ್ಟು ನೋಡೋಕೆ ಸಿಗ್ತದೆ. ಸನಾತನ ಆಯುರ್ವೇದದಲ್ಲಿ ನಾವು ಆಮವಾತಕ್ಕೆ ಪರಿಣಾಮಕಾರಿಯಾದಂಥ ಚಿಕಿತ್ಸೆಯನ್ನು ಕಳೆದ 5-6 ವರ್ಷಗಳಿಂದ ಮಾಡ್ತಾನೆ ಬಂದಿದ್ದೀವಿ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ನಡೆಯೋಕ್ಕೆ ಬರದೇ ಇರುವಂತಹ ಪೇಷಂಟ್ಸು, ಫಸ್ಟ್ ಫ್ಲೋರನ್ನು ಹತ್ತಿ ಮೇಲೆ ಬರದೇ ಇರುವಂಥ ಪೇಷಂಟ್ಗಳು ಎಷ್ಟೋ ಜನ ಆರಾಮಾಗಿ ನಡ್ಕೊತ ಹೋಗಿರುವಂಥ ಉದಾಹರಣೆಗಳು ಸಾಕಷ್ಟಿವೆ. ಸೊ ಆಮವಾತವನ್ನು ಮೊದಲನೇದಾಗಿ ನಾವು ಕಾಂಕರ್ ಮಾಡೋಕ್ಕೆ ಶುರು ಮಾಡಿದರೆ, ಅದನ್ನು ಒಂದು ಶುರು ಆದಂತಹ ಸಮಯದಲ್ಲಿನೇ ಅದನ್ನು ಒಂದು ಪರಿಣಾಮಕಾರಿಯಾಗಿ ನಾವು ಚಿಕಿತ್ಸೆ ಶುರು ಮಾಡಿದಾಗ ನಮಗೆ ರಿಸಲ್ಟ್ ತುಂಬ ಬೇಗ ನೋಡೋಕ್ಕೆ ಸಿಗುತ್ತೆ. ಈ ಕೆಲವೊಂದು ಸಲ ಏನಾಗುತ್ತೆ, ಭಾಳಷ್ಟು ಜನ ಪೇಷಂಟು ಸ್ಟೀರಾಯ್ಡ್ ಟ್ಯಾಬ್ಲೆಟ್ಸ್ಗಳ ಮೇಲೆ ಇರ್ತಾರೆ. ಸೊ ಈ ಸ್ಟೀರಾಯ್ಡ್ಗಳ ಒಂದು ಉಪಯೋಗ, ಅದನ್ನು ನಿಲ್ಲಿಸುವುದು ಕೂಡ ತುಂಬ ಕಷ್ಟಕಾರಿ. ಸೊ ನಿಲ್ಲಿಸುವುದು ಲೇಟ್ ಆದಂಗೆ ಬಹಳಷ್ಟು ದಿನ ಆ ಥರದ ಮೆಡಿಸಿನ್ಗಳನ್ನು ಅವರು ಉಪಯೋಗ ಮಾಡಿದಾಗ ಆ ಔಷಧಿಗಳ ಒಂದು ಸೈಡ್ ಎಫೆಕ್ಟ್ಸ್ ಏನಿರುತ್ತೆ ಅದನ್ನು ಕೂಡ ಕಡಿಮೆ ಮಾಡುವಂಥ ಒಂದು ಸಾಮರ್ಥ್ಯ ಪಂಚಕರ್ಮಕ್ಕೆ ಇದೆ. ಸೊ ಈ ಥರ ಪಂಚಕರ್ಮ ಚಿಕಿತ್ಸೆಯಿಂದ without any toxins, without any harmful chemicals, without any harmful medications ಆಯುರ್ವೇದದ ಒಂದು ಶುದ್ಧ ಮತ್ತು ಪರಿಣಾಮಕಾರಿಯಾಗಿ ಈ ವ್ಯಾಧಿಯನ್ನು ಎದುರಿಸಬಹುದು. ಇದರಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಆಗಿರುವಂಥದ್ದು ಏನಪ್ಪ ಅಂದರೆ ಪಥ್ಯ ಆಹಾರ. ಸೊ ಪಥ್ಯ ಬಹಳ ಇಂಪಾರ್ಟೆಂಟ್ ಆದಂತಹ ರೂಲನ್ನು ಕ್ರಿಯೇಟ್ ಮಾಡುತ್ತೆ. ಯಾಕಂದರೆ ಆಯುರ್ವೇದದಲ್ಲಿ ಇದನ್ನು ಆಮವಾತ ಅಥವಾ ಆಮದಿಂದ ಉತ್ಪತ್ತಿಯಾಗುವಂತಹ ವ್ಯಾಧಿ ಅಂತ ಹೇಳ್ತೀವಿ. ಆಮ ಅಂದರೆ ಏನಪ್ಪ ಅಂದರೆ ಶರೀರದಲ್ಲಿ ಡೈಜೆಸ್ಟ್ ಆಗದೆ ಉಳಿದಿರುವಂತಹ ಒಂದು ಟಾಕ್ಸಿನ್ ಮಟೀರಿಯಲ್ಸು. ಸೊ ಇವುಗಳ ಒಂದು ಶರೀರದಿಂದ ಹೊರಗೆ ತಗೊಂಡು ಬರುವಂಥದ್ದು ಮತ್ತು ಇರುವಂಥವುಗಳನ್ನು ಪಚನ ಮಾಡಿ ಅದನ್ನು ನಷ್ಟ ಮಾಡುವಂಥ ಚಿಕಿತ್ಸೆಗಳು ಕೂಡ ಆಯುರ್ವೇದದಲ್ಲಿ ಮಾಡಬೇಕಾಗತ್ತೆ. ಸೊ ಇದೆಲ್ಲ ಮಾಡ್ತಾ ಬಂದಾಗ ಕೆಲವೇ ದಿನಗಳಲ್ಲಿ, ಒಂದು ವಾರ 2 ವಾರದಲ್ಲೇ ಪೇಷಂಟ್ಗಳ ಈ ಜಾಯಿಂಟ್ಗಳ ಪೇನ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತದೆ. ಊತ ಏನಿದೆ, ಸ್ವೆಲ್ಲಿಂಗ್ ಏನಿದೆ ಅದು ಕಡಿಮೆ ಆಗ್ತಾ ಬರ್ತದೆ. ಪದೇ ಪದೇ ಜ್ವರ ಬರುವಂತಹದ್ದು, ಮೈಕೈ ನೋವು ಇದೆಲ್ಲವೂ ಕಡಿಮೆ ಆಗ್ತಾ ಬರ್ತದೆ. ಶರೀರದ ಒಂದು ಹೆವಿನೆಸ್ ಏನಿದೆ ಅದು ಕಡಿಮೆ ಆಗುತ್ತೆ. ಸೊ ಹೀಗೆ ಆರಾಮಾಗಿ ಪೇಷಂಟ್ಗಳು ನಡ್ಕೊತ ಹೋಗಿರುವಂಥ ಉದಾಹರಣೆಗಳು ಎಷ್ಟೇ ಇದೆ. ಸೊ ಹೀಗೆ ಆಮವಾತಕ್ಕೆ ಯಾವುದೇ ಥರ ಜಾಯಿಂಟ್ ಪೇನ್ ಆಗಲಿ, ಒಂದನ್ನು ನೆನ್ಪಿಟ್ಕೊಳ್ಳಿ, ಜಾಯಿಂಟ್ ಪೇನ್ ಆದ ತಕ್ಷಣ ಎಣ್ಣೆ ಹಚ್ಚಿ ಮಸಾಜ್ ಮಾಡಬಾರ್ದು. ಯಾವುದೇ ಥರ ಜಾಯಿಂಟ್ ಪೇನ್ ಶುರು ಆದ ತಕ್ಷಣ ನಾವು ಎಣ್ಣೆಯಿಂದ ಮಸಾಜ್ ಮಾಡುವಂಥದ್ದು ನಾವು ಮಾಡ್ತೀವಿ, ಹಳ್ಳಿಗಳಲ್ಲೆಲ್ಲ ನೋಡಿರ್ತೀವಿ ಅಥವಾ ಎಲ್ಲ ಕಡೆನೂ ಯಾವುದೇ ಒಂದು ಪೇನ್ ಆಗ್ತಾಯಿದೆ ಅಂದರೆ ಎಣ್ಣೆ ತೊಗೊಂಡು ಮಸಾಜ್ ಮಾಡ್ತೀವಿ. ಆ ಥರ ಮಾಡಬಾರ್ದು. ಯಾಕಂದರೆ ಕೆಲವೊಂದು ವ್ಯಾಧಿಗಳು ಈಗ ಆಮವಾತ ಅಥವಾ ರುಮಟಾಯ್ಡ್ arthritis ಏನಿದೆ ಇದು ಎಣ್ಣೆ ಹಚ್ಚೋದ್ರಿಂದ ಇನ್ನೂ ಜಾಸ್ತಿ ಆಗ್ತದೆ. ಸೊ ಹೀಗೆ ವೈದ್ಯಕೀಯ ಸಲಹೆ ಇಲ್ಲದೆ ಆಯುರ್ವೇದದ ವೈದ್ಯರಿಗೆ ಕೇಳದೇನೆ ಯಾವುದೋ ಒಂದು ಮೆಡಿಕಲಲ್ಲಿ ತಗೊಂಡು ಮಹಾನಾರಾಯಣ ತೈಲನೋ ಮತ್ತೊಂದು ತೈಲನೋ ತಗೊಂಡು ಅದನ್ನು ಮಸಾಜ್ ಮಾಡುವಂಥದ್ದು ಒಳ್ಳೆಯದಲ್ಲ. ಇದರಿಂದ ವ್ಯತಿರೇಕವಾದಂಥ ಪರಿಣಾಮ ಆ ಜಾಯಿಂಟ್ಗಳ ಮೇಲೂ ಉಂಟಾಗ್ತದೆ. ಸೊ ಅದಕ್ಕೋಸ್ಕರ ಈ ಒಂದು ಟ್ರೀಟ್ಮೆಂಟ್ಸ್ ಏನಿದೆ ಅದು ವೈದ್ಯಕೀಯ ಸಲಹೆ ಮೇಲೇ ತಗೋಬೇಕು. ನಿಮ್ಮ ಹತ್ತಿರದ ಆಯುರ್ವೇದ ವೈದ್ಯರಿಗೆ ಸಂಪರ್ಕ ಮಾಡಿನೇ ಈ ಚಿಕಿತ್ಸೆಗಳನ್ನು ಪಡಿಬೇಕು. ಸೊ ಕೆಲವೊಂದು ಕಂಡೀಷನ್ಗಳಲ್ಲಿ ಆಮವಾತ ಪ್ರವೃದ್ಧ ಆಮವಾತದಕ್ಕೆ ಹೋಗಿರುತ್ತೆ, ಅಂದರೆ ಪೇಷಂಟ್ ಬೆಡ್ಡಿಂದ ಮೇಲೆ ಏಳಕ್ಕೆ ಸಾಧ್ಯ ಇರೋಂಗಿಲ್ಲ. ಸೊ ಅಂಥ ಕಂಡೀಷನ್ಗಳಲ್ಲೂ ಕೂಡ ಆಯುರ್ವೇದದ ಒಂದು panchakarma ಚಿಕಿತ್ಸೆ, ಬಸ್ತಿ ಚಿಕಿತ್ಸೆ, ಮತ್ತು ವಿದ್ಧಕರ್ಮ, agnikarma, ರಕ್ತಮೋಕ್ಷಣ, ಹೀಗೆ ಬಹಳಷ್ಟು ಪರಿಣಾಮಕಾರಿಯಾದಂತಹ ಚಿಕಿತ್ಸೆಗಳು ಆಯುರ್ವೇದದಲ್ಲಿ ಇವೆ. ಸೊ ಅದಕ್ಕೋಸ್ಕರ ಆಮವಾತದಿಂದ ಹೆದರಬೇಕಾಗಿಲ್ಲ, rhumatoid arthritis ಅಂದ ತಕ್ಷಣ ಗಾಬರಿ ಆಗಬೇಕಾಗಿಲ್ಲ. ಆಯುರ್ವೇದದಲ್ಲಿ ತುಂಬ ಪರಿಣಾಮಕಾರಿಯಾದಂಥ ಚಿಕಿತ್ಸೆಗಳು ಇವೆ. ನಿಮ್ಮ ಹತ್ತಿರದ ಅಥವಾ ಯಾವುದೇ ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಈ ಥರ ಸಮಸ್ಯೆಗಳಿದ್ದಾಗ ಖಂಡಿತವಾಗಿಯೂ ಆಯುರ್ವೇದ ಆಸ್ಪತ್ರೆಗೆ ಭೇಟಿ ನೀಡಿ ಪರಿಣಾಮಕಾರಿಯಾದಂಥ ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಧನ್ಯವಾದಗಳು.